ಕೇಳಲಿಲ್ಲ, ನಾನು ಹೇಳಲಿಲ್ಲ.
ನೀವು ಕೇಳಲಿಲ್ಲ, ಹೇಳಲಿಲ್ಲ, ಅವನಿಗೆ ಅಗತ್ಯ ಇಲ್ಲ, ಗೊತ್ತಿಲ್ಲ, ಹೇಳಲಿಲ್ಲ.
ಹೌದು.
ನನಗೊತ್ತುಂಟು ಸ್ವಾಮಿ, ಈ ಸಭೆಯಲ್ಲಿ ಇದ್ದವರಿಗೆಲ್ಲರಿಗೂ ಗೊತ್ತುಂಟು.
ಏನು? ಹ್ಮ್.
ಗಟ್ಟಿಯಾಗಿ ಕೇಳಿದ್ರೆ ತನ್ನ ಅಪ್ಪ ಈತ ಎದೆ ತಟ್ಟಿ ಧೈರ್ಯದಿಂದ ತೋರಿಸುವ ಯೋಗ್ಯತೆ ಉಂಟ ಇವನಿಗೆ? ಯಾವುದೋ ನೀತಿಗೆಟ್ಟಂತ ಚಾರಿತ್ರ್ಯಗೆಟ್ಟಂತ ಹೆಣ್ಣಿಗೆ ಹುಟ್ಟಿದಂತ ಆಧಾರದ ಪಿಂಡ ಇವ. ಸ್ವಾಮಿ, ದೇವರ ನೈವೇದ್ಯಕ್ಕ ಹಾಲು ಬೇಕು ಗೊತ್ತು, ನಾಯಿ ಹಾಲು ಅಲ್ವೇ ಅಲ್ಲ. ನೀತಿಗೆಟ್ಟ ಹೆಣ್ಣಿಗೆ ಹುಟ್ಟಿದಂತಹ ಇವನಿಗೆ ಈ ನಾಡಿನಲ್ಲಿ ಅಧಿಕಾರ ಇಲ್ಲ, ಖಂಡಿತ ಕೊಡುವುದಿಲ್ಲ.
ಮಹಾರಾಜ,
ಮಾತೆಯ ನೀತಕ್ಕೆ ದೂಷಿಪೆ ಜನಪತಿ ಘಾತುಕನಾಗದಿರು. ಮಾತೆಯ ಏತಕ್ಕೆ ದೂಷಿಪೆ ಜನಪತಿ ಘಾತುಕನಾಗದಿರು. ಸೀತೆಯ ನಿಂದಿಪ ಲೋಕವಿದೆಂಬುದು, ಸೀತೆಯ ನಿಂದಿಪ ಲೋಕವಿದೆಂಬುದ ಮಾತಲಿ ಮರೆಯದಿರು. ಮಾತೆಯ ಏತಕ್ಕೆ ದೂಷಿಪೆ ಜನಪತಿ ಘಾತುಕನಾಗದಿರು.
ಮಹಾರಾಜ, ನಿಮ್ಮಂತವರ ಬಾಯಿಂದ ಇಂಥ ಮಾತುಗಳ ನಿರೀಕ್ಷೆ ನನಗಿರಲಿಲ್ಲ.
ಹ್ಮ್. ಓಹೋ.
ನಿಮ್ಮ ಬದಲಾಗಿ ಇನ್ಯಾರು ಇಂಥ ಮಾತುಗಳನ್ನಾಡಿದ್ರೆ ಅವರ ಕಥೆಯೇ ಬೇರೆಯಾಗಿ ಹೋಗ್ತಾ ಇತ್ತು.
ಹ್ಮ್. ಈ ನಾಡಿನಲ್ಲಿ ಅದಕ್ಕೆ ಅವಕಾಶ ಇಲ್ಲ, ಎಚ್ಚರ ಇರಲಿ, ಗೊತ್ತಾಯ್ತಾ?
ಅರ್ಥವಾಗ್ತಾ ಇದೆ ಪ್ರಭು.
ಹಾ.
ತುಂಬಿದ ಸಭೆಯ ಎದುರು ನನ್ನಮ್ಮನ ಕುರಿತಾಗಿ ಕೇವಲವಾಗಿ ಮಾತಾಡುವುದಕ್ಕೆ ಮುಂದಾಗ್ತಾ ಇದ್ದೆ.
ಹ್ಮ್.
ನನ್ನಮ್ಮ ಎನ್ನುವುದಕ್ಕಿಂತಲೂ ಒಂದು ಹೆಣ್ಣಿನ ಕುರಿತಾಗಿ ಇಷ್ಟು ಕನಿಷ್ಠವಾಗಿ ನಿಮ್ಮಂತವರು ಮಾತಾಡಬಹುದಾ ಹೇಳಿ?
ಹಾ.
ಸಭೆಯಲ್ಲಿ ಕೆಲವರು ನಿಂದಿಸ್ತಾರೆ ಬಿಡಿ ಪ್ರಭು.
ಹ್ಮ್. ಹ್ಮ್.
ಪರಮ ಪವಿತ್ರಳಾಗಿರುವಂತಹ ಸೀತಾದೇವಿ ಅಗ್ನಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಮೇಲೂ ನಿಂದಿಸಿದ ಲೋಕ ಇದು. ಇನ್ನು ನನ್ನ ಅಮ್ಮ ಯಾವ ಲೆಕ್ಕ?
ಹಾ.
ಆದ್ರೆ ನಿಮ್ಮಂತವರು ತಿಳಿಯಬೇಕಾಗಿತ್ತು ಯಾವುದನ್ನ?
ಏನು?
ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಮ ಪ್ರಿಯಂ.
ಹ್ಮ್.
ಸತ್ಯವಾದದ್ದನ್ನು ಹೇಳು, ಪ್ರಿಯವಾದದ್ದನ್ನು ಹೇಳು, ಅಪ್ರಿಯವಾದದ್ದನ್ನು ಯಾವ ಕಾರಣಕ್ಕೂ ಹೇಳಬೇಡ. ಇದು ಶಾಸ್ತ್ರವಾಣಿ.
ಹ್ಮ್. ಗೊತ್ತು.
ಆದ್ರೆ ನೀವು ದೇಶ ಸೇವೆಯನ್ನು ಮಾಡಬೇಕು, ಕೊನೆ ಉಸಿರುವಲ್ಲಿಯವರೆಗೆ ದೇಶಕ್ಕಾಗಿ ಬದುಕಬೇಕು ಎನ್ನುವಂತಹ ಕನಸುಗಳನ್ನ ಹೊತ್ತು ಬಂದವ ನಾನು.
ಹ್ಮ್. ಹ್ಮ್.
ಆದ್ರೆ ಮದವೇರಿದ ಆನೆಗೆ ಅಂಕುಶವನ್ನು ಹಾಕಿ ಮಲಗಿಸಿದ ಹಾಗೆ, ಹೆಡೆ ಎತ್ತಿ ಬುಸುಗುಡುವುದಕ್ಕೆ ಸಿದ್ಧವಾದ ಸರ್ಪದ ತಲೆಯ ಮೇಲೆ ಹೊಡೆದ ಹಾಗೆ ನನ್ನ ಅಂತರಂಗದ ಮೇಲೆ, ನನ್ನ ಕನಸುಗಳ ಮೇಲೆ ಹೊಡೆಯುವುದಕ್ಕೆ ಮುಂದಾಗಿ ಬಿಟ್ರಲ್ಲ.
ಹ್ಮ್. ಹ್ಮ್. ಹ್ಮ್.
ನಿಮ್ಮಂತ ದೊಡ್ಡವರಿಗೆ ಇಷ್ಟು ಸಣ್ಣತನ ಸರಿಯಲ್ಲ ಪ್ರಭೋ, ಸರಿಯಲ್ಲ.
ಅಯ್ಯನೇ ಗೋತ್ರವು
ರಕ್ತವತಾರಕೋ ಮೈಯೊಳು ಹರಿಯುವುದು ತತ್ತು ತದ್ದಿಮಿ ತಗ ಧಿಮಿ ತದ್ದಿಮಿ ತಗ ಧಿಮಿ ತದ್ದಿಮಿ ತಗ ಧಿಮಿ ತ. ಅಯ್ಯನೆ ಗೋತ್ರವು ರಕ್ತವದಾರದು ಮೈಯೊಳ್ಳು ಹರಿಯುವುದು, ನಿನ್ನ ಮೈಯೊಳ್ಳು ಹರಿಯುವುದು. ಹೊಯ್ಯಲದೇತಕ್ಕೆ ಘನತೆಯು ನಿನ್ನಯ ಕೈಯೊಳಗಳಿಯುವುದು. ಹುಯ್ಯಲದೇತಕ್ಕೆ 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 ಘನತೆಯು ನಿನ್ನಯ ಕೈಯೊಳಗಳಿಯುವುದು. ಹುಯ್ಯಲದೇತಕ್ಕೆ ಘನತೆಯು ನಿನ್ನಯ ಕೈಯೊಳಗಳಿಯುವುದು.
ಬೇಸರ ಆಯ್ತಾ?
ಹೌದು ಹೌದು.
ನೋವಾಯ್ತಾ? ನನ್ನದೊಂದು ಸ್ವಭಾವ, ಮನಸ್ಸಿಗೆ ನೋವಾಗ್ತದೆ ಎನ್ನುವ ಕಾರಣಕ್ಕಾಗಿ ಸತ್ಯವನ್ನ ಮುಚ್ಚಿಡುವಂತ ಅಭ್ಯಾಸವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದ್ದದ್ದನ್ನು ಇದ್ದ ಹಾಗೆ ಹೇಳುವುದು. ಅಪ್ರಿಯವಾದ ಸತ್ಯವನ್ನು ನುಡಿಯಬಾರದು, ಗೊತ್ತು ನನಗೆ.
ಹ್ಮ್ ಹಾ
ಇನ್ನೂ ಒಂದು ಸಾಲು ಉಂಟು ಅಲ್ಲಿ, ಅಪ್ರಿಯವಾದರೂ ಕೇಳುಗನಿಗೆ ಪ್ರಿಯವಾಗಿಸಿ ಹೇಳುವಂತ.
ಹಾ ನೀವು ಎರಡನ್ನೂ ಮಾಡ್ಲಿಲ್ಲ.
ನಿನಗದು ಗೊತ್ತಾಗ್ಲಿಲ್ಲ. ಕೇವಲ ನನಗಷ್ಟೇ ನಿನ್ನ ಮೂಲ ಗೊತ್ತಿದ್ದರೆ ಸಾಲದು, ಈ ನಾಡಿನವರಿಗೆಲ್ಲ ಗೊತ್ತಿರಬೇಕು ಎನ್ನುವ ಕಾರಣಕ್ಕೆ ನಿನಗೆ ಅಪ್ರಿಯವಾದರೂ ಈ ಸತ್ಯವನ್ನ ವಿಧಿಸಿದ್ದೇನೆ.
ಹ್ಮ್ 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 ಹ್ಮ್
ಮದಭರಿತವಾದಂತ ಆನೆ, ಅದನ್ನ ನಿಯಂತ್ರ ಅದನ್ನ ನಿಯಂತ್ರಿಸುವಲ್ಲಿ ಕೊನೆಗೆ ಇರುವ ಅಸ್ತ್ರ ಒಂದೇ ಒಂದು, ಅಂಕುಶ ಅಂತ.
ಹ್ಮ್
ಹೆಡೆ ಎತ್ತಿ ವಿಷ ಕಕ್ಕುವುದಕ್ಕೆ ಹಾವು ಬಂತ ಬಡಿಗೆಯಿಂದ ಬಡಿಯುವುದೇ ಪದ್ಧತಿ ನಮ್ಮ ಜಾಯಮಾನ ಅಂತಹದ್ದು. ನಿನಗೆ ನೋವಾಯಿತು ಅಲ್ವಾ? ನಿನ್ನ ತಾಯಿಯ ಬಗ್ಗೆ ಹೇಳಿದೆ ನಾನು. ಸೀತೆಯನ್ನ ನಿಂದಿಸಿದಂತ ಲೋಕ ಅಂತ ಹೇಳಿದ್ಯಲ್ಲ, ಏನ್ ತಪ್ಪು?
ಹೌದು. ಹಾ
ಸೀತೆ ಬಗ್ಗೆ ಅನುಮಾನ ಪಟ್ಟರೆ ಏನು ತಪ್ಪು ಅಂತ ಕೇಳ್ತೇನೆ. ಒಬ್ಬಾಕೆ ಹೆಣ್ಣು ಯಾವನೋ ಒಟ್ಟಿಗೆ ಎಲ್ಲೋ ತಿರುಗಾಟ ಮಾಡ್ತಾಳೆ, ಗಂಡನಿಗೆ ಗೊತ್ತಿದೆಯೋ ಇಲ್ವೋ, ನೋಡಿದವರು ಏನು ಕಲ್ಪನೆ ಮಾಡ್ತಾರೆ?
ಹ್ಮ್
ಅವಳಿಗೂ ಇವನಿಗೂ ಏನು ಸಂಬಂಧ?
ಅದನ್ನು ಬಿಡಿ, ಒಂದು ಅಂಟ ಅಣ್ಣ ತಂಗಿ ಒಟ್ಟಾಗಿ ಹೇಳಿದ್ರು ಹೇಳುವವರು ಕೆಲವರು ಇದ್ದೇ ಇರ್ತಾರೆ.
ಹೌದಲ್ವಾ?
ಹ್ಮ್
ಈ ಸಮಾಜ ಎನ್ನುವುದು ಅಂತಹದ್ದು.
ಹಾಗಂತ ಸತ್ಯ ಆಗುದಿಲ್ವಲ್ಲ.
ಸತ್ಯ ಆಗುವುದಿಲ್ಲ ಅಂತಲ್ಲ, ಪರಮ ಸತ್ಯ ಯಾವುದಾದ್ರೂ ಶೋಧನೆ ಹೊರಟವನಿಗೆ ಮಾತ್ರ.
ಹ್ಮ್ ಹ್ಮ್
ಮೇಲ್ನೋಟಕ್ಕೆ ನಾನು ಹೇಳಿದ್ದು.
ಹ್ಮ್
ಈ ನಂಬುಗೆ ವಿಶ್ವಾಸ ಇದೆಲ್ಲ ಇರುವುದು ಹೇಗೆ?
ಹ್ಮ್
ಕಣ್ಣಲ್ಲಿ ಕಂಡಾಗ.
ಹ್ಮ್
ಇನ್ನು ಸೀತೆಯ ಬಗ್ಗೆ ನೀನು ಹೇಳಿದೆ.
ಹ್ಮ್
ಒಬ್ಬ ಒಬ್ಬಾತನ ಗುಣ, ಶೀಲ, ಚಾರಿತ್ರ್ಯ ಎನ್ನುವುದು ನಿರ್ಣಯ ಆಗುವುದು ಹೇಗೆ?
ಹ್ಮ್ ಹೇಗೆ?
ಯಾರೊಟ್ಟಿಗಿದ್ದಾರೆ, ಎಲ್ಲಿದ್ದಾರೆ, ಹೇಗಿದ್ದಾರೆ, ಎಷ್ಟು ಕಾಲ ಇದ್ದಾರೆ?
ಹ್ಮ್
ದುಷ್ಟನಾದಂತ ರಾವಣ ಸೀತೆಯನ್ನ ಅಪಹರಿಸಿದ್ದು.
ಹ್ಮ್ ಹ್ಮ್
ಕಾಮುಕನಾದಂತ ಆತ ತನ್ನ ಅಂಕೆಯ ಲಂಕೆಯಲ್ಲಿ ಎಂಟು ತಿಂಗಳ ಕಾಲ ಸೀತೆಯನ್ನ ಇಟ್ಟ.
ಹ್ಮ್
ಅಲ್ಲಿದ್ದಂತ ಸೀತೆಯ ಗುಣಶೀಲ ಹೇಗಿರಬಹುದು, ಅವಳ ಚಾರಿತ್ರ್ಯ ಹೇಗಿರಬಹುದು, ಜನಸಾಮಾನ್ಯರು ಯೋಚಿಸಿದರ ಅಪರಾಧವ?
ಹ್ಮ್
ಆದ್ರೆ ಅವಳಿಗೆ ಬಂದಂತ ನಿಂದನೆಯನ್ನ ದೂರ ಮಾಡುವಲ್ಲಿ ಅವಳ ಗಂಡ ರಾಮ ಮುಂದಾದ. ತನ್ನ ಹೆಂಡತಿ ಪರಿಶುದ್ಧಳು ಅಂತ ಗೊತ್ತಿದ್ದು ಸಹಿತ ಅಗ್ನಿ ಪ್ರವೇಶಕ್ಕೆ ಅವಳನ್ನ ಒಡ್ಡಿದ. ಮುಡಿದ ಹೂವು ಬಾಡದ ಹಾಗೆ ಸೀತೆ ಇದ್ದು ಬಂದು ಪಿತೃಲೋಕದಲ್ಲಿರುವಂತಹ ದಶರಥ ಚಕ್ರವರ್ತಿಯ ಧರೆಗೆ ಬಂದು ರಾಮ ಸೀತೆ ಪರಿಶುದ್ಧಳು, ಶುದ್ಧ ರಾಯಸವನ್ನ ನೀಡಿದ.
ಹ್ಮ್
ಅಷ್ಟಾದ್ಮೇಲೂ ಅವಳ ಮೇಲೆ ಅಪವಾದ ಬಂತು.
ಹ್ಮ್
ತುಂಬು ಗರ್ಭಿಣಿ ಆದಂತ ಅವಳನ್ನೇ ತೊರೆದ.
ಹ್ಮ್ ಹ್ಮ್
ಅರ್ಥ ಏನು? ಅವಳು ಕೆಟ್ಟವಳಲ್ಲ, ಚಾರಿತ್ರ್ಯವಂತಳು ಎನ್ನುವುದನ್ನು ನಿರೂಪಿಸುವಲ್ಲಿ ರಾಮ ಮುಂದಾದದ್ದು.
ಹ್ಮ್ ಹ್ಮ್
ಕರ್ಕೊಬ ನಿನ್ ತಾಯಿಯನ್ನ, ಕರ್ಕೊಬರ. ಹತ್ತು ಹಲವು ಮಂದಿಗೆ ಸೀರೆಯ ಸೆರಗನ್ನ ಹಾಸಿ ಅನೈತಿಕ ಸಂಬಂಧದಿಂದ ನಿನ್ನನ್ನ ಪಡೆದಿರುವಂತಹ ಆಕೆಗೆ ತನ್ನ ಗಂಡ ಯಾರು ಗೊತ್ತುಂಟ? ಇಲ್ಲ. ಹಾದರದ ಮೂಲಕವಾಗಿ ಹುಟ್ಟಿದಂತ ನಿನ್ನ ಜನ್ಮಕ್ಕೆ ಕಾರಣನಾದಂತ ಜನಕ ಯಾರು ಗೊತ್ತುಂಟ? ನಮ್ಮ ಮೈಯಲ್ಲಿ ಹರಿಯುವಂತ ರಕ್ತದ ಕಣ ಕಣವು ನಿರ್ಧಾರಿತವಾಗುವುದು ಯಾರಿಂದ? ಅಯ್ಯನೇ ಗೋತ್ರವು. ಒಬ್ಬಾಕೆ ಹೆಣ್ಣು ಗಂಡಿನ ಕೈ ಹಿಡಿಯುವಾಗ ಹುಟ್ಟಿನ ಮನೆಯ ಗೋತ್ರವನ್ನು ಹರಿದುಕೊಂಡು ಬರ್ತಾಳೆ. ಹುಟ್ಟಿದಂತ ಮಕ್ಕಳಿಗೆಲ್ಲ ಗಂಡನ ಗೋತ್ರ. ನಿನ್ನ ಗೋತ್ರ ಯಾವುದು? ನಿನ್ನ ರಕ್ತ ಯಾವುದು? ಹಾಗಾಗಿ ಹೇಳ್ತಾ ಇದ್ದೇನೆ ನಾನು, ನನ್ನ ನಾಡಿನಲ್ಲಿ ಅಧಿಕಾರಕ್ಕೆ ಮುಖ್ಯವಾಗಿ ಬೇಕಾದದ್ದು ಅವನ ಕುಲ ಶೀಲ ಮೂಲವೇ ಹೊರತು ಅರ್ಹತೆ ಅಲ್ವೇ ಅಲ್ಲ.
ಹಾಗಾಗಿ
ಅಧಿಕಾರ ಕೊಡುವುದಿಲ್ಲ.
ಎಂಥದ್ದಿದು ಮಹಾಪ್ರಭುಗಳೇ, ನಾಲಿಗೆ ಸಂಸ್ಕಾರವನ್ನು ಸೂಚಿಸ್ತದಂತೆ.
ಹ್ಮ್
ನಮ್ಮ ವ್ಯಕ್ತಿತ್ವದ ದರ್ಪಣ ಅಂತ ನಾಲಿಗೆಯನ್ನು ಕರೆದ್ರು.
ಗೊತ್ತು ಗೊತ್ತು.
ನೀವು ಮಾಡುವ ಮಾತುಗಳನ್ನ ಕೇಳಿದ್ರೆ ಅಯ್ಯೋ ಭಗವಂತ ಅಂತ ಹೇಳುವುದು ಬಿಟ್ರೆ ಬೇರೆ ಏನು ಹೇಳುವ ಹಾಗಿಲ್ಲ.
ನಿನ್ಗಲ್ವಾ? ಹಾ.
ಆದ್ರೆ ಒಂದು ಮಾತ್ರ ಸತ್ಯ, ನೀವ್ಯಾರೋ ಸಾಮಾನ್ಯದವರಲ್ಲ, ನೀವು ಒಂದು ನಾಡಿನ ಮಹಾರಾಜ.
ಹ್ಮ್ ಹ್ಮ್ ಹ್ಮ್
ಅರಸನಾದವ ಯಾವತ್ತು ಗುಣಗ್ರಾಹಿಯಾಗಬೇಕೇ ಹೊರತು ದೋಷಶೋಧಕ ಆಗಬಾರದು.
ಹ್ಮ್ ಹ್ಮ್
ಇದು ಶಾಸ್ತ್ರವಾಣಿ. ಅದರಲ್ಲಿಯೂ ನಿಮ್ಮಂತವರು ನಿಜವಾಗಿ ಹೇಗಿರ್ಬೇಕು?
ಹ್ಮ್
ಹಿಂದುಳಿದವರನ್ನ ಮುಂದೆ ತರುವಂತವರಾಗಿರ್ಬೇಕೇ ಬಿಟ್ರೆ ಮುಂದೆ ಬಂದು ನಿಂತವರನ್ನ ಮತ್ತೆ ಹಿಂದೆ ದೂಡುವಂತವರಾಗಬಾರದು.
ಹ್ಮ್ ನಿನಗೆ ನನ್ನ ಆಡಳಿತದ ಪದ್ಧತಿಯೇ ಗೊತ್ತಿಲ್ಲ, ನನ್ನ ಸ್ವಭಾವ ಏನು ಗೊತ್ತುಂಟ?
ಹ
ಅರ್ಹತೆ ಇದ್ದೂ ಒಬ್ಬ ಅವಕಾಶ ಇಲ್ಲದೆ ಹಿಂದಿದ್ದಾನೆ ಅಂತಾದ್ರೆ ನನ್ನ ಎದುರಿ ಕರ್ಕೊಂಡು ಬಂದು ನಿಲ್ಲಿಸ್ತೇನೆ.
ಹ್ಮ್ ಹಾ,
ಏನೂ ಗೊತ್ತಿಲ್ಲದೆ ಬಂದು ಎದೆ ಮುಂದೆ ಮಾಡಿ ನಿಂತ ಅಂತಾದ್ರೂ ಬುದ್ಧಿ ಒಳಗೆ ಹಾಕ್ತೇನೆ. ನನ್ನ ಉದ್ದೇಶ ಅಂತದ್ದು.
ನೀವು ಅಂತಲ್ಲ, ಬಹಳ ಜನ ಭಾಷಣದಲ್ಲಿ ಹೇಳುವುದೇ ಅದು.
ಹಾ, ಹೇಳ್ಬೋದು.
ನಾವು ಹಿಂದುಳಿದವರನ್ನು ಮುಂದೆ ತರುವವರು, ಹಿಂದುಳಿದವರನ್ನು ಮುಂದೆ ತರುವವರು.
ಹ್ಮ್
ವರ್ಷ ಎಪ್ಪತ್ತೈದು ಕಳೀತದೆ, ಆಮೇಲೆ ನೂರು ಬರ್ತದೆ. ಹಿಂದುಳಿದವರು ಹಿಂದೆ ಇರ್ತಾರೆ ಬಿಟ್ಟರೆ ಯಾವ ಕಾಲಕ್ಕೂ ಮುಂದೆ ಬರುವುದಿಲ್ಲ, ಬರೀ ಭಾಷಣದಲ್ಲಿ ಬರುವುದು.
ಏನ್ ಮಾಡುವ, ಅದು ಅವ್ರ ಹಣೆ ಬರ.
ಹ್ಮ್ ಹ್ಮ್
ನಾನು ಮುಂದೆ ತರುವುದಿದ್ರು ಅವರ ಅರ್ಹತೆಯಿಂದ.
ಆಹಾ, ಮುಂದೆ ತರ್ತೇನೆ ಅಂತ ಹೇಳುವವರು ಬುದ್ಧಿವಂತಿಕೆ ಅದು.
ಹಾ, ಹ್ಮ್
ಯಾಕಂದ್ರೆ ಅವ್ರು ಹಿಂದುಳಿದವರು ಮುಂದೆ ಬರುವುದು ಇವರಿಗೆ ಬೇಡ, ಯಾಕಂದ್ರೆ ಇವರು ಬದುಕಲಿಕ್ಕೆ ಆಗುದು.
ಅದು ಎಲ್ಲಿದೆಯೋ ಅಲ್ಲಿ ಬಿಡು, ಅದು ಇಲ್ಲಿ ಇಲ್ಲ ಅದು.
ಪ್ರಭುಗಳೇ, ಸುಮ್ಮನೆ ಹೇಳಿದ್ದಲ್ಲ, ನನಗೆ ಹೋಲಿಸಿಯೇ ಈ ಮಾತುಗಳನ್ನು ಆಡಿದ್ದು.
ಹಾ ಹಾ, ಏನು?
ನನಗೆ ಅರ್ಹತೆ ಉಂಟು, ಆದ್ರೆ ನೀವು ನನಗೆ ಸ್ಥಾನ ಕೊಡುವುದಿಲ್ಲ ಅಂತ ಹೇಳ್ತಾ ಇದ್ದೆ.
ಹಾ ಹಾ,
ನೀನು ನಡೆದಂತಹ ಸ್ಪರ್ಧೆಯಲ್ಲಿ ವಿಜೇತರಾಗಿದ್ದೇನೆ, ಕೇಳಿದ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೇನೆ, ನನ್ನ ಯೋಗ್ಯತೆ ಏನು ಎನ್ನುವುದನ್ನು ಸಾದರಪಡಿಸಿದ್ದೇನೆ.
ಅದು ಮುಖ್ಯವೇ ಅಲ್ಲ.
ಈಗ ನನಗೆ ಸ್ಥಾನ ಕೊಡುವಂತಹ ಸಂದರ್ಭ ಬಂದಾಗ ನಿನಗೆ ಕುಲ ಏನು ಅಂತ ಗೊತ್ತಿಲ್ಲ, ಅಪ್ಪ ಯಾರು ಅಂತ ಗೊತ್ತಿಲ್ಲ, ಅಮ್ಮನನ್ನು ಕರ್ಕೊಂಡು ಬಾ.
ಹಾ ಹ್ಮ್ ಹ್ಮ್
ಏನು ಮಾಡೋಣ ಪ್ರಭುಗಳೇ, ನನಗೆ ಅಪ್ಪ ಯಾರು ಅಂತ ಗೊತ್ತಿಲ್ಲದೆ ಹೋದದ್ದು ಹೌದು.
ಹ್ಮ್ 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 ಹಾ, ಹೌದಾ?
ಅಮ್ಮನನ್ನು ಕೇಳೋಣವೋ? ಅಮ್ಮ ಬದುಕಿಲ್ಲ, ನಾನೊಬ್ಬ ಅನಾಥ.
ಹ್ಮ್
ಅನಾಥ ಎನ್ನುವ ಕಾರಣಕ್ಕಾಗಿ ನನ್ನಲ್ಲಿ ಯೋಗ್ಯತೆ ಇಲ್ಲ, ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಲಿಕ್ಕೆ ಆಗುವುದಿಲ್ವಲ್ಲ.
ಹ್ಮ್ ಹ್ಮ್
ಯೋಚನೆ ಮಾಡಿ. ಇನ್ನು ಕುಲ ಜಾತಿಯನ್ನು ನೀವು ಬಾಯ್ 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 ಪಡ್ಕೊಳ್ತಾ ಇದ್ದೀರಲ್ಲ, ಏನ್ ಈ ಪ್ರಪಂಚದಲ್ಲಿ ಸಾಧನೆಯ ಶಿಖರವನ್ನು ಏರಿದವರೆಲ್ಲ ಕುಲವಂತರೇ ಆಗಿದ್ದಾರ?
ಹ್ಮ್ ಹ್ಮ್
ಒಮ್ಮೆ ಇತಿಹಾಸವನ್ನ ಪುರಾಣವನ್ನ ನಿಮ್ಮಂತವರು ಅವಲೋಕಿಸಿ ನೋಡಬೇಕು.
ಹ್ಮ್
ರಾಮಾಯಣವನ್ನ ಬರೆದಂತಹ ವಾಲ್ಮೀಕಿಗಳು, ಮಹಾಭಾರತವನ್ನ ಬರೆದಂತಹ ವ್ಯಾಸರು, ಈ ಪ್ರಪಂಚಕ್ಕೆ ವಿದುರ ನೀತಿಯನ್ನು ಕೊಟ್ಟಂತ ಪರಮಜ್ಞಾನಿ ವಿದುರ, ಇವರೆಲ್ಲ ಯಾವ ಜಾತಿ ಯಾವ ಕುಲ?
ಹ್ಮ್ ಹ್ಮ್
ಇವತ್ತು ಪ್ರತಿಯೊಬ್ಬರ ಮನೆಯಲ್ಲಿ ದೇವರಾಗಿ ಕಂಗೊಳಿಸುತ್ತಿರುವಂತಹ ಶ್ರೀಕೃಷ್ಣ ಪರಮಾತ್ಮ ಜಾತಿಯಲ್ಲಿ ಗೊಲ್ಲ ಅಲ್ವಾ? ನೀವು ಹೋಗಿ ಕೈ ಮುಗಿಯುವುದಿಲ್ವ? ಯಾವ ಜಾತಿ ಯಾವ ಕುಲ?
ಪಾಡವೇ, ಏನು ಪುರಾಣ ನನಗೆ ಕಲಿಸ್ತೀಯ ನೀನು? ನಿನ್ ಕಲಿಸುವಷ್ಟು ಉಂಟು ನನ್ನಲ್ಲಿ. ನಾನು ಪುರಾಣ ನಂಬಿದವನೇ ಅಲ್ಲ. ಪುರಾಣ ವ್ಯಕ್ತಿಯ ಬದುಕಿನಲ್ಲಿ ಆದರ್ಶವೇ ಹೊರತು ಅನುಕರಣೀಯ ಅಲ್ವೇ ಅಲ್ಲ. ನೀನು ಹೇಳಿದಂತ ರಾಮಾಯಣ ಬರೆದರು ವಾಲ್ಮೀಕಿಗಳು ಯಾರು?
ಯಾರು?
ಬೇಡರ ಕುಲದವರವರು.
ಹೌದು.
ಆದ್ರೂ ಇವತ್ತವರನ್ನ ಹಾಡಿ ಹೊಗಳುತ್ತಾ ಇದ್ದಾರೆ.
ಹ್ಮ್
ಅವರ ರಾಮಾಯಣದಲ್ಲಿ ರಾಮ ಎಂತ ಪೂಜನೀಯ ವ್ಯಕ್ತಿ.
ಹ್ಮ್
ರಾವಣನ ಯೋಗ್ಯತೆ ಕಡಿಮೆಯ, ಬ್ರಹ್ಮ ವಂಶಜ, ವೇದ ವೇದಾಂತವನ್ನ ತಿಳಿದವ, ವೇದಕ್ಕೆ ಭಾಷ್ಯವನ್ನ ಬರೆದವ, ಪರಶಿವನ ಪರಮ ಭಕ್ತ, ಅಂತವನನ್ನೂ ರಾಮ ಕೊಂದ.
ಹ್ಮ್ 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 ಯಾಕೊಂದ?
ಯಾಕೆ ಕೊಂದ? ಅವನಿನ್ನ ಹಾಗೆ ಬೆರಕೆ ಸಂತ ಅಂತವ.
ಹ
ಅವ ದುಷ್ಟ ಕಾಮುಕನಾಗಿದ್ದ.
ಹ
ಅಪ್ಪ ವಿಶ್ರವಸು ಬ್ರಹ್ಮ, ತಾಯಿ ಕೈಕಸಾದೇವಿ.
ಹ ಹ್ಮ್
ಹುಟ್ಟಿದವ ಬ್ರಹ್ಮ ರಾಕ್ಷಸ, ಕೊಂದೇ ಮುಗಿಸ್ಬಿಟ್ಟ.
ಸುಮ್ಮನೆ ಹೂ ಹಾಕೋರು ಇದ್ದಾರೆ ಅಂತ ಸುಳ್ಳು ಸುಳ್ಳಲ್ಲ ಹೇಳಬೇಡಿ.
ಹ್ಮ್ ಹ್ಮ್
ಅಲ್ಲದೆ ಹೋದ್ರೆ ಅದೇ ಕಾರಣಕ್ಕಾಗಿ ಶ್ರೀರಾಮಚಂದ್ರ ರಾವಣನನ್ನು ಕೊಂದದ್ದು ಅಂತಾದ್ರೆ ಶ್ರೀರಾಮಚಂದ್ರ ವಿಭೀಷಣನನ್ನೂ ಕೊಲ್ಲಬೇಕಿತ್ತು, ಯಾಕೆ ಕೊಲ್ಲಿಲ್ಲ?
ಹ್ಮ್ ನನಗಾದ್ರ ಅಗತ್ಯ ಇಲ್ಲ.
ನನ್ನ ಸ್ವಭಾವ ಹೇಗೆ ಗೊತ್ತುಂಟ?
ಹ್ಮ್
ನನಗೆ ಅಲ್ಲಿ ತುರ್ಕೆ ಬಂತ ಅಷ್ಟು ಮಾತ್ರ ತುರಿಸಿಕೊಳ್ಳು.
ಹ್ಮ್
ನನ್ನ ಹಾಸಿಗೆ ಎಷ್ಟು ಉದ್ದ ಉಂಟ ಅಷ್ಟು ಮಾತ್ರ ಕಾಲು ಚಾಚುದು, ಪಕ್ಕದ ಹಾಸಿಗೆ ಕಾಲು ಹಾಕುವುದಿಲ್ಲ.
ಆದ್ರೂ ಒಂದು
ಆ ಬನ್ನಿ.
ಹಾಸಿಗೆ ಇದ್ದಷ್ಟೇ ಕಾಲ್ಚಾಗ್ತೇನೆ ಅಂತ ಹೇಳುವುದು ಸರಿಯೇ, ಹಾಗಂತ ಆ ಕಡೆ ಈ ಕಡೆ ಇದ್ದವ್ರು ಹಾಸಿಗೆ ಮೇಲೆ ಮಲಗುದಿಲ್ಲ ಅಂತ ಹೇಳ್ಬಾರ್ದು.
ಹಾ, ನನಗೆ ಸಂಬಂಧ ಇಲ್ಲ, ಅವ್ರ ನೆಲಕ್ಕೆ ಬೇಕಿದ್ರು ಬಿದ್ಕೊಳ್ಳಿ.
ಹ್ಮ್
ಇನ್ನು ಮಹಾಭಾರತವನ್ನು ಬರೆದಂತಹ ವ್ಯಾಸರು ಯಾವ ಕುಲದಲ್ಲಿ ಹುಟ್ಟಿದ್ದು?
ಹ್ಮ್ ಹ್ಮ್
ಬೆಸ್ತರ ಮಗ ಅವರು, ಬೆಸ್ತರ ಕನ್ಯೆಯ ಮಗ, ಸತ್ಯವತಿಯ ಮಗ.
ಹಾ ಹಾ ಹಾ
ಅಂತವರನ್ನೂ ಮಹಾತ್ಮರು ಅಂತ ಕೊಂಡಾಡಿದ್ರು.
ಹ್ಮ್ ಅಲ್ಲಪ್ಪ.
ಯೋಗ್ಯತೆ ಕಡಿಮೆ ಏನೋ? ಮಹಾತ್ಮರು ದೊಡ್ಡವರು ಮಾಡಿದಂತಹ ಕಾರ್ಯ ಎಲ್ಲ ಅಷ್ಟು ದೊಡ್ಡದೇ ಆಗಿರ್ಬೇಕು.
ಹ್ಮ್
ಚಂದ್ರವಂಶಕ್ಕೆ ಸಂತಾನವಿಲ್ಲದಂತಹ ಸಂದರ್ಭ ನಿಯೋಗದ ಮೂಲಕವಾಗಿ ಮೂರು ಸಂತತಿಯನ್ನ ಕರುಣಿಸಿದ್ರು.
ಹ್ಮ್ ಹ್ಮ್
ಒಬ್ಬರಾದ್ರೂ ಸರಿ ಇದ್ರ, ಒಬ್ಬ ಹುಟ್ಟು ಕುರುಡ, ಮತ್ತೊಬ್ಬ ರೋಗಿ, ಇನ್ನೊಬ್ಬ ದಾಸಿ ಪುತ್ರ.
ಹಾ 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 ಹ್ಮ್
ನೀನು ಹೇಳಿದ ಹಾಗೆ ವಿದುರ ನೀತಿಯನ್ನ ಲೋಕಕ್ಕೆ ನೀಡಿದಂತಹ ಪರಮಜ್ಞಾನಿ ವಿದುರ, ಹೌದಲ್ವಾ?
ಓ ಹೌದು.
ಚಕ್ರವರ್ತಿ ಪೀಠ ಬಂದಾಗ ಅವನಿಗೆ ಯಾಕೆ ಕೊಡ್ಲಿಲ್ಲ?
ಹ್ಮ್
ರೋಗಿಯಾದ್ರೂ ಆದೀತು, ಕುರುಡಾದ್ರೂ ಆದೀತು, ವಿದುರ ಯಾಕಾಗ್ಲಿಲ್ಲ?
ಹ್ಮ್
ಅಲ್ಲಿ ಬಂದದ್ದು ಕುಲಾವ ದಾಸಿ ಪುತ್ರ ಎನ್ನುವ ಹಾಗೆ.
ಪ್ರಭುಗಳೇ, ಇಲ್ಲಿ ಒಂದು ತಿಳ್ಕೊಳ್ಬೇಕಾದದ್ದು, ವಿದುರನನ್ನ ಚಕ್ರವರ್ತಿ ಮಾಡಲಿಲ್ಲ ಸತ್ಯ, ಹಾಗಂತ ಅದೇ ವಿದುರನನ್ನ ಅಲ್ಲಿ ಮಂತ್ರಿಯಾಗಿಸಿದ್ದಾರೆ.
ಹಾ ಹ್ಮ್
ನೆನಪಿಟ್ಕೊಳ್ಳಿ, ನನಗೆ ದೊಡ್ಡ ಪೀಠ ಬೇಡ, ನನಗೆ ಸೇನಾಧಿಪತಿ ಪೀಠ ಸಾಕು.
ನನಗಾದ್ರ ಅಗತ್ಯ ಇಲ್ಲ. ಮೊದಲೇ ಹೇಳಿದ್ದೇನೆ, ನಾನು ವಿಷಯಕ್ಕೆ ಸಂಬಂಧಪಟ್ಟ ಮಾತ್ರ ಮಾತಾಡೋದು.
ಹ್ಮ್ ಹ್ಮ್
ಅವನಿಗೆ ಮಂತ್ರಿ ಪದವಿ ಕೊಟ್ರೋ, ಕುದುರೆ ಲಾಯದಲ್ಲಿ ಕೊಟ್ರೋ, ಚಾಕ್ರಿ ಕೊಟ್ರೋ ನನಗೆ ಮುಖ್ಯ ಅಲ್ಲ ಅದು.
ಹ್ಮ್ ನೀವು ಹೋಗುದು ಒಂದೇ ದಾರಿ.
ನಾನ್ ನಾನು ನಂಬಿದ ವಿಷಯ ಹೋದ ದಾರಿ ಅಂತಲ್ಲ, ನಾನು ನಂಬಿದ್ದು.
ಹಾ ಹ್ಮ್
ಹಾ, ಇನ್ನು ಕೃಷ್ಣ ಪರಮಾತ್ಮ ಗೊಲ್ಲರ ಕುಲದಲ್ಲಿ ಹುಟ್ಟಿದ್ದು ಶಾಪಗ್ರಸ್ತ ವಂಶ.
ಹಾ
ಅಂತವನನ್ನು ದೇವರು ಅಂತ ಕೊಂಡಾಡಿದ್ರು ಹೇಗೆ? ಅವನ ಆಚಾರ ಆದರ್ಶದಿಂದಾಗಿ.
ಹ್ಮ್
ಎಲ್ಲಿಯಾದರೂ ಕೃಷ್ಣ ಅಧಿಕಾರ ಪೀಠವನ್ನು ಏರಿದ್ದುಂಟೇನೋ? ಸಂದರ್ಭದಲ್ಲಿ ಧರ್ಮರಾಯನಿಗೆ ಚಕ್ರವರ್ತಿ ಪೀಠವನ್ನ ಕೊಡಿಸಿದವಾತ. ಇದರ ಅರ್ಥ ಏನು?
ಹ್ಮ್
ಕೃಷ್ಣನ ಯೋಗ್ಯತೆಯಿಂದ ಅವನ ಕುಲ ಉದ್ಧಾರ ಆಯ್ತೇ ಹೊರತು ಕುಲದಿಂದ ಕೃಷ್ಣ ಉದ್ಧಾರ ಆದದ್ದೆಲ್ಲ ನಾನು ಪುರಾಣ ನಂಬುವುದಿಲ್ಲ.
ಇಷ್ಟೊತ್ತೇ ಮಾತಾಡಿದ ಮೇಲೆ ನನಗೆ ಒಂದು ಸತ್ಯ ಗೊತ್ತಾಯ್ತು, ನೀವು ಪುರಾಣ ನಂಬುವುದಿಲ್ಲ.
ಏನು? ಹ್ಮ್
ಹಾಗಂತ ಪುರಾಣದಲ್ಲಿ ನಿಮಗೆ ಯಾವ ಯಾವ ಭಾಗ ಬೇಕೋ ಅದೆಲ್ಲ ತಗೊಳ್ತೀವಿ.
ಯಾರು ಏನ್ ಕೇಳಿದ್ದಾರೆ ಅಷ್ಟಕ್ಕೆ ಸಂಬಂಧಪಟ್ಟ ಮಾತ್ರ
ಒಂಜಾತಿ ಸ್ವಘೋಷಿತ ಬುದ್ಧಿಜೀವಿಗಳ ಹಾಗೆ ಒಂದು ಕಡೆಯಲ್ಲಿ ರಾಮ ಬರೇ ಕಾಲ್ಪನಿಕ ಅಂತ ಹೇಳುದು, ಮತ್ತೊಂದು ಕಡೆಯಲ್ಲಿ ರಾಮ ಸ್ತ್ರೀ ಹತ್ಯೆ ಮಾಡಿದ್ದು ಸರಿಯೇ, ಇದು ಧರ್ಮವೇ ಅಂತ ಪ್ರಶ್ನೆ ಮಾಡುದು.
ಎಲ್ಲರೂ. ಹ್ಮ್ ಹ್ಮ್ ಹ್ಮ್
ಒಟ್ಟಾರೆ ನಿಮ್ಮಷ್ಟಕ್ಕೆ ನೀವು ಪ್ರಗತಿ,
ಅಲ್ಲ, ವಿಷಯಕ್ಕೆ ಸಂಬಂಧಪಟ್ಟು. ಹಾ, ಹೀಗೆ.
ನಿಮ್ಮಷ್ಟಕ್ಕೆ ನೀವು ಪ್ರಗತಿಪರ ಬುದ್ಧಿಜೀವಿ.
ಹೌದು.
ಬಿಡಿ ಪ್ರಭು, ಪುರಾಣವನ್ನ ನೀವು ಒಪ್ಪಬೇಕು ಅಂತಿಲ್ಲ, ವಾಸ್ತವದ ಪ್ರಪಂಚವನ್ನಾದರೂ ಒಪ್ಪಬಹುದಲ್ಲ.
ಹಾ ಹ್ಮ್ ಏನುಂಟು?
ಸ್ವಲ್ಪ ಕಣ್ಣು ಬಿಟ್ಟು ನೋಡ್ಬೇಕು.
ನಾನು ಕುರುಡ ಅಲ್ಲ, ಹಾ
ಹರಿಯುವಂತ ನೀರು, ಬೀಸುವಂತ ಗಾಳಿ, ಉರಿಯುವಂತ ಬೆಂಕಿ, ಮೇಲಿರುವ ಆಕಾಶ, ಕೆಳಗಿರುವ ಭೂಮಿ, ನಮ್ಮೆಲ್ಲರ ಮೈಯಲ್ಲಿ ಹರಿಯುತ್ತಿರುವ ಕೆಂಪು ಬಣ್ಣದ ರಕ್ತ, ಇದಕ್ಕೆಲ್ಲ ಯಾವ ಜಾತಿ ಯಾವ ಕುಲ?
ಹಾ ಹಾ
ಒಂದೇ ಜಾತಿ ಒಂದೇ ಕುಲ, ನೆನಪಿಟ್ಕೊಳ್ಳಿ.
ಮುಚ್ಚಬಾಯಿ, ಯಾರಿಗೆ ಸ್ವರ ಏರ್ಸುದು ನೀನು? ಇದ್ದವ್ರ ರಕ್ತದ ಸುದ್ದಿ ಹೇಳು. ರಕ್ತ ಕೆಂಪು ಅಂತ ನನಗೆ ಗೊತ್ತುಂಟು. ನೀನು ಬೆರಕೆ ಸಂತ ಅಂದ್ರೆ ರಕ್ತ ಸುದ್ದಿ ಹೇಳ್ಬೇಡ.
ಕತ್ತರಿಸಿ ತೋರಿಸೇನು,
ಯಾರ ಅಗತ್ಯವೂ ಇಲ್ಲ ಇಲ್ಲಿ.
ಕೆಂಪು ಬಣ್ಣವೇ ಹರಿದು ಬರ್ತದೆ.
ಕೆಂಪು ಬಣ್ಣದ ರಕ್ತ ವಾಸ್ತವನ ಅರಿತಿದ್ದೇನೆ.
ಹ್ಮ್
ಗಂಗಾ ಮಾತೆ ಗಂಗಾ ನದಿ ಎಲ್ಲೋ ಬೆಟ್ಟದಲ್ಲಿ ಹುಟ್ಟಿ ಹರಿದು ಬರ್ತಾಳೆ.
ಹಾ
ಕಸ ಕಲ್ಮಶ ಹೊಲಸು ಕಡ್ಡಿಗಳನ್ನೆಲ್ಲ ಹೊತ್ತು ತರ್ತಾಳೆ.
ಹ್ಮ್
ಅವಳನ್ನೂ ಪರಮ ತೀರ್ಥ ಅಂತ ಕುಡಿತಾರೆ. ಎಲ್ಲಿ?
ಎಲ್ಲಿ?
ಕಾಶಿಯಲ್ಲಿ, ವಾರಣಾಸಿಯಲ್ಲಿ.
ಹ್ಮ್
ಇದು ವಾರಣಾಸಿಯೂ ಅಲ್ಲ, ಕಾಶಿಯೂ ಅಲ್ಲ.
ಹಾ
ಗಂಗೆ ಎಷ್ಟು ಪವಿತ್ರ, ನೀನಂತೂ ಅಲ್ವೇ ಅಲ್ಲ. ಅದೇ ಗಂಗೆ ಹರಿದು ಮುಂದೆ ಸಾರಿ ಸಾಗಿ ಸೇರುವುದು ಎಲ್ಲಿಗೆ?
ಹ್ಮ್ ಹಾ ಹ್ಮ್
ಸಾಗರಕ್ಕೆ. ಅಯ್ಯೋ ಗಂಗಾ ತೀರ್ಥ, ಗಂಗಾ ನದಿ ಸೇರಿದೆ.
ಹ್ಮ್
ಯಾವ ಹೆಡ್ಡಾದ್ರೂ ಹೋಗಿ ಉಪ್ಪು ನೀರು ಕುಡಿತಾನೇನ?
ಹ್ಮ್
ನೀನು ಉಪ್ಪು ನೀರಿನ ಜಾತಿಯವ ನೀನು.
ಉಪ್ಪು ನೀರನ್ನ ತೀರ್ಥ ಅಂತ ಯಾರು ಕುಡಿಯುವುದಿಲ್ಲ.
ಹ
ಹಾಗಂತ ಉಪ್ಪು ನೀರನ್ನೇ ತಂದು ಕಟ್ಟೆ ಕಟ್ಟು ಉಪ್ಪು ಮಾಡಿ ತಿಂತಾರೆ.
ಅದು ಕೆಲವರಿಗೆ ಆಗುದಿಲ್ಲ, ಉಪ್ಪು ತಿನ್ನಬಾರ್ದು ಅಂತಲೇ ಉಂಟು.
ಅದು ಕೆಲವರು ಸ್ವಭಾವಕ್ಕೆ ಮಾತ್ರ ಆಗುದಿಲ್ಲ ಅದು.
ಆ ನಾನೇ ಹೇಳಿದ್ದದೇನೆ ವಿಷಯಕ್ಕೆ ಸಂಬಂಧಪಟ್ಟು ಅಂತ.
ಹಾಗಂತ ಅಷ್ಟೇ ಅಲ್ಲ, ಇನ್ನೂ ಒಂದುಂಟು ನೀವು ತಿಳ್ಕೊಳ್ಬೇಕಾದ.
ಹ ಏನು?
ಸಾಗರ ಸ್ನಾನವೇ ಶ್ರೇಷ್ಠ ಅಂತುಂಟು. ಒಳಗೆ ಹೋಗಿ ಕೇಳಿ ನೋಡಿ, ಉಪ್ಪು ನೀರು ಕುಡಿಯುವುದಿಲ್ಲ, ಸಾಗರ ಸ್ನಾನ ಶ್ರೇಷ್ಠ. ಒಳಗೋಗಿ ಕೇಳಿ ನೋಡಿ, ಒಳಗೆ.
ಪಾಪಿ ಮಗನೇ, ನೀನು ಕೇಳಿದಕ್ಕೆಲ್ಲ ಒಳಗೆ ಹೋಗಿ ನೋಡಿ ತಯಾರಿ ಮಾಡ್ಕೊಂಡು ಬಂದ್ಕೊಂಡು ಉತ್ತರ ಕೊಡ್ಬೇಕಾ? ನೀನು ಕೇಳಿದ್ದಷ್ಟಕ್ಕೂ ಇಲ್ಲಿ ಉತ್ತರ ಕೊಡ್ತೇನೆ, ಆ ಧೈರ್ಯ ಉಂಟು ನನಗೆ.
ಹಾ
ಅದು ಆರೋಗ್ಯ ಶಾಸ್ತ್ರ ಅಲ್ಲ, ಅಲ್ಲ ಅಲ್ಲ ಪುರಾಣ ಅಲ್ಲ, ಆರೋಗ್ಯ ಶಾಸ್ತ್ರ.
ಹಾ ಅದೇ. ಓಹೋ.
ಇಲ್ಲಿ ಬಾಯಿ, ಸಮುದ್ರ ಸ್ನಾನ ಮಾಡ್ತಾರೆ ಯಾಕೆ?
ಹ್ಮ್ ಯಾಕೆ?
ಈ ಮೈಯಲ್ಲಿ ಕಜ್ಜಿ, ತುರಿ, ಗಜಕರ್ಣ, ಹುಣ್ಣು ಇಂತಾದವರು ಇಂಥದ್ದಿದ್ದವರು ಹೋಗಿ ಸಾಗರದಲ್ಲಿ ಸ್ನಾನ ಮಾಡಿದ್ರೆ ರೋಗ ನಿರ್ಮೂಲನೆ ಅಂತ ಆರೋಗ್ಯ ಶಾಸ್ತ್ರ ಹೇಳ್ತದೆ.
ಹಾ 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 ಹ್ಮ್ ಹಾ ಎಂತೆಂತೆಲ್ಲ ಹೇಳಬೇಡಿ.
ನೀನ್ ತುರ್ಕೆ ಜಾತಿಯವ ನೀನು ಎಂತ
ಇನ್ನು ವಾರಕ್ಕೆ ನಾಲ್ಕು ದಿವಸ ಸಮುದ್ರದಲ್ಲಿ ಹೋಗಿ ಮುಳುಗೇಳುವವರು ಬಹಳ ಜನ ಇದ್ದಾರೆ. ಅವರೆಲ್ಲ ಎಂತ ಕಜ್ಜಿ ತುರಿ ಗಾಜಕರಣ ಹುಣ್ಣು ಆದವರೇ ಅಥವಾ.
ನಿನಗೆ ವಿಷಯ ಗೊತ್ತಿಲ್ಲ.
ಹಾ
ಅವ್ರ ಲಾಭ ಇಲ್ಲದೆ ಹೋದದ್ದಲ್ಲ, ಒಳ್ಳೆ ಸಂಪಾದನೆ ಉಂಟು, ಹಾಗಾಗಿ ಸಾಗರಕ್ಕೆ ಸಮುದ್ರಕ್ಕೆ ಹೋಗುದು.
ಹಾ ಅಂದ್ರೆ ಎಲ್ಲಾ ಜಾತಿಯವರು ಒಂದೇ ಲೆಕ್ಕಕ್ಕೆ ಹೋಗುದು ಅಂತ.
ಎಲ್ಲ ಜಾತಿಯವರು ಹೋಗುದಲ್ವಾ ಸಮುದ್ರಕ್ಕೆ?
ಹಾ ಹಾ ಬಿಡಿ.
ಮಾತಾಡ್ತಾನೆ. ಆ ಮನೆ ಎದುರುಗಡೆ ತುಳಸಿ ಕಟ್ಟೆ, ಕಟ್ಟೆಯನ್ನು ಕಟ್ಟಿ ದೇವ್ ಪೂಜೆ ಮಾಡ್ತೇವೆ, ತುಳಸಿಯನ್ನು ತೆಗೆದುಕೊಂಡು ಹೋಗಿ ಹೆಣ ಸುಟ್ಟು ಬರುವಾಗ ಸ್ಮಶಾನದಲ್ಲಿಯೂ ತುಳಸಿ ನೆಟ್ಟು ಬರ್ತೇವೆ.
ಹ್ಮ್ ಹ್ಮ್ ಹ್ಮ್
ತುಳಸಿ ಪವಿತ್ರಳು ಎನ್ನುವ ಕಾರಣಕ್ಕಾಗಿ ಯಾವಾದರೂ ತುಳ ಸ್ಮಶಾನದ ತುಳಸಿಯನ್ನು ತಂದು ದೇವ್ರ ಪೂಜೆ ಮಾಡುವುದುಂಟ?
ಹ್ಮ್
ಮಸಣದ ಹೂವು ನೀನು.
ಹಾಗೆ ಹೇಳಲಿಕ್ಕೆ ಬರುವುದಿಲ್ಲ ಪ್ರಭುಗಳೇ.
ಹ
ಕಮಲ ಒಂದು ಹುಟ್ಟುವುದು ಕೆಸರಿನಲ್ಲಿ, ಕೆಸರಿನಲ್ಲಿ ಹುಟ್ಟಿದೆ ಎನ್ನುವ ಕಾರಣಕ್ಕಾಗಿ ಯಾರು ಅದನ್ನು ಕನಿಷ್ಠವಾಗಿ ನೋಡುವುದಿಲ್ಲ.
ಹ ಹ್ಮ್
ಅದನ್ನು ತಕೊಂಡೋಗಿ ದೇವರ ತಲೆಗೇರಿಸ್ತಾರೆ, ನೆನಪಿಟ್ಕೊಳ್ಳಿ.
ನಾನು ಬುದ್ಧಿಜೀವಿ ನೆನಪಿಟ್ಕೋ, ಪರಿಮಳ ಇಲ್ಲದ ಕಮಲ ಬೇಕು ಅಂತ ಕೆಸರಿ ಕೈ ಹಾಕಿ ಹೊಲಸು ಮಾಡ್ಕೊಳ್ಳೋವಲ್ಲ.
ಹ್ಮ್
ಪಕ್ಕದಲ್ಲೇ ಮುಳ್ಳಿದ್ರು ಗುಲಾಬಿ ಕೊಯ್ದೇ ಪೂಜೆ ಮಾಡ್ತೇನೆ ನಾನು.
ಗೊತ್ತಾಯ್ತು.
ನನ್ನ ಜಾಯಮಾನ ಇಂಥದ್ದು.
ಮೂಢನಂಬಿಕೆಯ ವಿರೋಧಿ ಅಂತ ಹೇಳುವುದು ಗ್ರಹಣ ಕಾಲದಲ್ಲಿ ಊಟ ಮಾಡೋದನ್ನೇ ಒಂದು ದೊಡ್ಡದು ಅಂತ ಮಾಡ್ತವ್ರು.
ಹ, ಅದು ನಂಬಿದವರಿಗಲ್ವಾ, ನಾನು ನಂಬಿದವನಲ್ಲ.
ಹ್ಮ್ ಬಿಡಿ.
ಆಯ್ತು, ಬಾವಿಯ ನೀರು ಅಡುಗೆ ಮನೆಯಲ್ಲಿ ಪದಾರ್ಥಕ್ಕೆ ಬಳಸ್ತೇವೆ, ಅದೇ ಬಾವಿಯ ನೀರನ್ನು ಸ್ನಾನಕ್ಕೆ ಬಟ್ಟಲು ಬಳಸ್ತೇವೆ.
ಹ್ಮ್ ಹಾ ಹ್ಮ್
ಸ್ನಾನದ ನೀರು ಎನ್ನುವುದು ಕೊಚ್ಚೆಯಲ್ಲಿ ಕೆಸರಾಗಿ ಹರಿತದೆ.
ಹ್ಮ್
ಎರಡೂ ನೀರು ಒಂದೇ ಬಾವಿದು.
ಹ್ಮ್
ಕೊಚ್ಚೆ ನೀರು ಯಾವ ಮಾತ್ರ ಕುಡಿತಾನ?
ಪ್ರಭುಗಳೇ, ಒಂದು ತಿಳ್ಕೊಳ್ಬೇಕು ನೀವು.
ಕೊಚ್ಚೆ ನೀರು ನೀನು. ಹ
ಒಂದೇ ಬಾವಿಯ ನೀರು ಅಡುಗೆ ಮನೆಗೂ ಹೋಗ್ತದೆ, ಬಚ್ಚಲ ಮನೆಗೂ ಹೋಗ್ತದೆ.
ಹ
ಅಡುಗೆ ಮನೆಗೆ ಹಾಕಿದಂತಹ ವ್ಯಕ್ತಿಯೇ ಬಚ್ಚಲ ಮನೆಗೆ ಹೋಗಿ ಕಾಲು ಜಾರಿ ಬಿದ್ದ ಅಂತಾದ್ರೆ ಅನಿವಾರ್ಯಕ್ಕೆ ಬಚ್ಚಲ ನೀರೇ ಕುಡಿಬೇಕೆ ಬಿಟ್ಟು ಅಡುಗೆ ಮನೆ ಹುಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ.
ಹ ಹ
ನೆನಪಿಟ್ಕೊಳ್ಳಿ.
ಬದುಕು ಮಗ ನೀನು ಎನ್ನುವುದು ಗೊತ್ತಾಯ್ತು ನೋಡು. ಯಾಲ ನಿನ್ನ ಬದುಕು ದಾರಿ ಚೆನ್ನಾಗಿ ತಿಳಿದಿದ್ದೀಯ ನೀನು. ಏನು ನಂಗೆ ಗೊತ್ತಿಲ್ಲ ಅಂತ ಮಾಡಿದ್ಯಾ?
ಗೊತ್ತುಂಟಾ
ಅವ ಬಜ್ಜ ಮನೆಯಲ್ಲಿ ಬಿದ್ದ ಕೊಚ್ಚೆ ನೀರಾದ್ರೂ ಕುಡ್ದ ಯಾಕೆ ಹೇಳು?
ಯಾಕೆ?
ತಾನು ಬದುಕಬೇಕು.
ಓ
ಧರ್ಮ ಬೇರೆ, ಆಪದ್ಧರ್ಮ ಬೇರೆ.
ಓ
ಆಪದ್ಧರ್ಮ ಎಲ್ಲಾ ಕಾಲದಲ್ಲಿಯೂ ಸಿಂಧು ಅಲ್ಲ.
ಹ್ಮ್
ವಿಶ್ವಾಮಿತ್ರರು ಒಂದು ಕಾಲದಲ್ಲಿ ನಾಯಿ ಮಾಂಸ ತಿಂದರು ಅಂದ ಮಾತ್ರಕ್ಕೆ ಎಲ್ಲರೂ ನಾಯಿ ಮಾಂಸ ತಿನ್ಬೇಕು ಈಗ ಅಂತುಂಟ?
ನಿಮಗೀಗ ಮತ್ತೆ ಪುರಾಣವೇ ನೆನಪಾಯ್ತಾ?
ನನಗೆ ಬೇಕಾಗಿ ಅಲ್ಲ, ನಿನಗೆ.
ಓ, ಅದ್ರ ಅರ್ಥ ಹಾಗಲ್ಲ ಪ್ರಭುಗಳೇ.
ಹಾ
ಬಚ್ಚಲ ನೀರನ್ನು ಕುಡಿದಾಗ ಇವ ಸಾಯಲಿಲ್ಲ, ಇವನಿಗೆ ಏನೂ ಆಗ್ಲಿಲ್ಲ ಎನ್ನುವುದರ ಅರ್ಥ ದೋಷ ಇದ್ದದ್ದು ನೀರಿನಲ್ಲ, ಎರಡೂ ಕಡೆಯಲ್ಲಿ ಹಾಕಿದವರ ಮನಸ್ಸಿನಲ್ಲಿ.
ಹಾ ಹ್ಮ್ ಹ್ಮ್
ನಿಮ್ಮ ದೋಷಪೂರಿತವಾದಂತಹ ಮನಸ್ಸನ್ನ ಮೊದಲು ಬದಿಗಿರಿಸಿ ನೀರಿನ ಯೋಗ್ಯತೆ ನನ್ನಲ್ಲಿ ಉಂಟು ಅಂತಾದ್ರೆ ನೀವು ಯಾಕೆ ನನ್ನನ್ನು ಬಚ್ಚಲ ಮನೆ ನೀರು ಮಾಡುವುದು, ಅಡಿಗೆ ಮನೆ ನೀರು ಮಾಡಿ?
ಹ್ಮ್ ಹ್ಮ್ ಹ್ಮ್
ತುಳಸಿ ಗಿಡದ ಯೋಗ್ಯತೆ ನನ್ನಲ್ಲಿ ಉಂಟು ಅಂತಾದ್ರೆ ಯಾಕೆ ಸ್ಮಶಾನದಲ್ಲಿ ನೆಡುವ ಕೆಲಸ ಮಾಡ್ತೀರಿ, ಮನೆ ಅಂಗಳದಲ್ಲಿ ನೆಡಿ ಅಂತ ಬೊಬ್ಬಿಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಏನ್ ಬೊಬ್ಬಿ ಹಿಡಿದು ಬೇರೆ ಏನು ಹಳೆ ಹರಕೆ ಉಂಟ ನನ್ನದು? ನಿನ್ನ ಕೋರಿಕೆ ತಲೆ ಕೊಡ್ತೇನೆ ಅಂತ ಬೊಬ್ಬಿಡ್ತಾನಂತೆ. ನಿನ್ನ ತಾಯಿ ಕೇಳು, ಸ್ಮಶಾನದಲ್ಲಿ ಇಟ್ಟವಳು ನಿನ್ನ ತಾಯಿ. ನಾನು ನಿನ್ನ ಉದ್ಧಾರ ಮಾಡ್ತೇನೆ ಅಂತ ಹರಕೆ ತೋಡ್ಲಿಲ್ಲ.
ಬೀಜ ಹಾಕಿ ಬರುದಲ್ಲ, ಗಿಡ ನೆಟ್ಟು ಬರುದು.
ಅದೇ ಹೇಳಿ ಸೊಕ್ಕಿರುವಂತ ಗೂಳಿ ಕೋಣ, ಕೋಣನಿಗೂ ಮೈಯಲ್ಲಿ ಬಲ ಎರಡು ಕೂಡು.
ಹಾ ಹ್ಮ್ ಹ್ಮ್
ಅದೇ ಎತ್ತು ಗೂಳಿ, ಅದಕ್ಕೂ ಎರಡು ಕೂಡು ಮೈಯಲ್ಲಿ ಬಲ.
ಹಾ
ಕೋಣನ ಯಾರಾದ್ರೂ ಪೂಜೆ ಮಾಡ್ತಾರ?
ಹಾ ಏನ್ ಮಾಡ್ತಾರೆ
ಮಾರಿ ಬಲಿ ಅಂತ ಕಡಿಯುವ ಸಂಪ್ರದಾಯ ಉಂಟು.
ಅಂದ್ರೆ ನೀವು ಕೋಣದ ಕಡಿಸೋರ?
ಹಾ, ನಾನು ಕೊಟ್ಕ ಮಾತಾಡ್ತಾನೆ. ಅದೇ ನಿನ್ನ ಎತ್ತು ನಂದಿ ವಾಹನ ವೃಷಭ,
ಹಾ ವೃಷಭ. ಹ್ಮ್ ಹ್ಮ್ ಹಾ
ಶಿವನ ವಾಹನ. ಶಿವನ ದೇಗುಲದಲ್ಲಿ ಎದುರುಗಡೆ ಇಟ್ಟು ಪೂಜೆ ಮಾಡ್ತಾರೆ.
ನೀವು ದೇವ್ರಿಗೆ ಕೈಯು ಮುಗಿದ್ರ
ನಾನಲ್ವೋ ನಿನ್ನಂತ ಹೆಡ್ಡ ಹೋಗಿ ಕೈ ಮುಗಿತಿರಲ್ಲ, ಅವ್ರಿಗೆ ಬೇಕಾಗಿ ಅಷ್ಟೇ.
ಬೇಕಾದ್ರೆ ಬೇಕು ಅಂತ ಅಲ್ವಾ? ಸರಿ ಸರಿ, ನಾನು ಕೋಣ ಅಂತ ಒಪ್ಪಿಕೊಳ್ತೇನೆ.
ಕೋಣ ಜಾತಿಯವ್ ನೀನು ಅಂತ ಹೇಳಿದ್ರು. ಹಾ,
ಆದ್ರೆ ನೀವೇನು ಎನ್ನುವುದು ಗೊತ್ತಾಯ್ತು.
ಏನು
ಎಷ್ಟೇ ಒಳ್ಳೆಯದಿದ್ರು ಅದು ಎಲ್ಲವನ್ನ ಬಿಟ್ಟು ಹೊಲಸನ್ನೇ ಆರಿಸಿ ತಿನ್ನುವ ಒಂದೇ ನೀವು.
ಎನ್ನ ಸಭೆಯೊಳ
ಕೆರೆಯುವ ಎನ್ನ ಸಭೆಯೊಳಗೆನ್ನ ಕೆರೆಯುವ ಘನ್ನ ಬೋಧಕ್ಕೆ ಮುಚ್ಚು ಬಾಯನು.
ಎನ್ನ ಸಭೆಯೊಳಗೆ
ಸೊನ್ನೆ ಪದವ ಪಿಡಿಯಲು ಸಣ್ಣ ಹುಡುಗ.
ಇನ್ನೊಂದು ಮಾತಾಡಿದ್ರೆ ನಾಲ್ಗೆ ಕತ್ತರಿಸಿ ಬಿಸಾಡ್ತೇನೆ.
ನಾವು ಸತ್ಯ ಹೇಳಲಿಕ್ಕೆ ಎಲ್ಲೂ ಹೆದರುವವರಲ್ಲ.
ಹೋಗ್ ಸ್ಮಶಾನಕ್ಕೆ ಹರಿಶ್ಚಂದ್ರ ಸಂತಾನದವನೇ. ಹಂದಿ ನಾನು. ಹೌದು, ನಿನ್ನಂತ ಹೊಲಸನ್ನ ಹೊರ ಹಾಕುವಲ್ಲಿ ಹಂದಿ ಸದೃಶನೇ ಹೌದು. ಯಾರ ಎದುರಿಗೆ ಏನು ಮಾತಾಡ್ಬೇಕು ಅನ್ನುವ ಪ್ರಜ್ಞೆ ಇದೆಯಾ ನಿನಗೆ? ಎನ್ನ ಸಭೆಯೊಳಗೆನ್ನ ಜರೆಯುವ ಕಣ್ಣ ಘಾತಕಿ. ನಮ್ಮ ಮನೆಯ ಯಜಮಾನಕ್ಕೆ ನಾವು ಹೇಗೂ ಮಾಡಬಹುದು. ಇನ್ನೊಂದು ಮನೆ ಮೆಟ್ಲು ಹತ್ತಬೇಕಿದ್ರೆ ಜಾಗ್ರತೆ ನೋಡ್ಬೇಕು. ನಾನ್ಯಾರು, ನೀನ್ಯಾರು? ನಾಡಿನ ಮಹಾರಾಜ ನಾನು. ಗತಿಗೆಟ್ಟವನೇ. ಅಪ್ಪ ಯಾರು ಅಂತ ಕೇಳಿದ್ರೆ ಗೊತ್ತಿಲ್ಲದೆ ಹೋದವನೇ, ಹಾದ್ರ ಹುಟ್ಟಿದವನೇ. ನನ್ನ ಎದುರಿನಲ್ಲಿ ನನಗೆ ನೀನು ಪಚಾರಿಸ್ತೀಯ? ಮಾಡಿದ್ದು ತಪ್ಪಾಯ್ತು ಅಂತ ಕಾಲು ಹಿಡಿದು ಕ್ಷಮೆ
ನ್ಯಾಯ ಜನಪದರಿಗೆ, ಜನಪದರಿಗೊಂದು ನ್ಯಾಯ, ಪಾಲಿಸುವ ಜನನಾಥಗೆಲ್ಲ ನ್ಯಾಯ, ಪಾಲಿಸುವ ಜನನಾಥಗೆಲ್ಲ ನ್ಯಾಯ. ಜನನಿಯಳ ಜರೆದುದಕ್ಕೆ ಕ್ಷಮೆಯ ನೀ ಅನುಕರಿಸು ಮಣಿವೆ ಪದಕ್ಕೆ.
ಧಿಕ್ಕಾರ ಇರಲಿ ನಿಮ್ಮ ಮಾತುಗಳಿಗೆ. ಜನಪದರಿಗೆ ಒಂದು ನ್ಯಾಯ, ಜನರನ್ನಾಳುವ ಜನನಾಥರಿಗೆ ಮತ್ತೊಂದು ನ್ಯಾಯ. ನ್ಯಾಯ ನ್ಯಾಯ ನ್ಯಾಯ, ಎಲ್ಲಿದೆ ನ್ಯಾಯ? ಸಮಾನತೆ ಮಾತಾಡ್ತೀರಿ, ಬಡವ ಶ್ರೀಮಂತ ಒಂದೇ ಅಂತ ಹೇಳ್ತೀರಿ, ಒಂದಾದ್ರೂ ಆಚರಣೆಯಲ್ಲುಂಟ? ನಮ್ಮಂತ ಪ್ರತಿಯೊಬ್ಬ ಬಡವನು ಉಣ್ಣುವ ಪ್ರತಿಯೊಂದು ತುತ್ತಿಗೆ ನಿಮ್ಗೆ ಇಷ್ಟು ಅಂತ ಕರ ಕೊಡಬೇಕು. ನಮ್ಮ ಮನೆಯಲ್ಲಿ ಮದುವೆ ಆಗಲಿ, ಉಪನಯನ ಆಗಲಿ, ಯಾರಾದ್ರೂ ಸಾಯಲಿ, ಯಾರಾದ್ರೂ ಹುಟ್ಟಲಿ, ನಮ್ಮದ್ದೇ ಮನೆ ಜಾಗದಲ್ಲಿ ನಾವು ಮನೆ ಕಟ್ಟುವುದಿಲ್ಲ. ನಿಮ್ಮ ಒಪ್ಪಿಗೆ, ನಿಮ್ಮ ಪರವಾನಿಗೆ ಬೇಕು. ಆದ್ರೆ ನೀವು ನಮ್ಮದ್ದೇ ಹಣವನ್ನು ಸಂಗ್ರಹಿಸಿ ನಿಮಗೆ ಬೇಕಾದರೆ ಶಂಕುಸ್ಥಾಪನೆ ಮಾಡುವುದು, ನೀರು ಬರದೆ ಹೋದರೆ ಬಾವಿ ತೋರಿಸುವುದು, ಕೊನೆಗೆ ಇಷ್ಟ ಆಯ್ತು ಅಂತ ಖರ್ಚು ವೆಚ್ಚ ತೋರಿಸುವುದು, ಇದೇ ಅಲ್ವಾ ನಿಮ್ಮ ಆಡಳಿತ? ರೈತ ದೇಶದ ಬೆನ್ನೆಲುಬು ಅಂತ ಹೋದಲ್ಲೆಲ್ಲ ಹೋಗಿ ಭಾಷಣ ಮಾಡ್ತೀರಿ, ಹೋದಲ್ಲೆಲ್ಲ ನಿಮಗೆ ಕರತಾಡನ ಬೇಕು. ಆದ್ರೆ ಅದೇ ರೈತ ಬೆನ್ನು ಮುರ್ಕೊಂಡು ಹಾಳು ಬಾವಿ ಬಿದ್ದು ಆತ್ಮಹತ್ಯೆ ಮಾಡ್ಕೊಳ್ಳುವಾಗ ಮಾಡ್ತೀರಿ. ಇದೇ ಅಲ್ವಾ ನಿಮ್ಮ ಆಡಳಿತ? ಎಲ್ಲಿಯವರೆಗೆ ಅಂತ ಕೇಳಿದ್ರೆ ನಮ್ಮಂತ ಜನಸಾಮಾನ್ಯನೊಬ್ಬ ಅಜ್ಜನ ಕಾಲದಿಂದಲೋ ಅಪ್ಪನ ಕಾಲದಿಂದಲೋ ಬಂದದ್ದು ಅಂತ ಒಂದು ಕಂಠಹಾರದಲ್ಲಿ ಹುಲಿಯ ಉಗುರನ್ನ ಹಾಕುವ ಹಾಗಿಲ್ಲ, ನೀವು ಆಕ್ಷೇಪ ಮಾಡ್ತೀರಿ, ನಮ್ಮನ್ನ ಬಂಧಿಸ್ತೀರಿ, ಸೆರೆಮನೆಗೆ ಹಾಕ್ತೀರಿ, ಪ್ರಾಣಿ ಹಿಂಸೆ ಅಂತ ಹೇಳ್ತೀರಿ. ಅದೇ ನಿಮ್ಮ ಜನ, ನಿಮ್ಮ ಮನೆಯವರು, ನಿಮ್ಮ ಮಕ್ಕಳು ಹಾಕೊಂಡ್ರೆ ಮಾರನೇ ದಿವಸ ಹುಲಿಯ ಉಗುರೇ ಅಲ್ಲ ಅಂತ ಮಾಡಿ ತೋರಿಸ್ತೀರಿ, ಪ್ರಕರಣವನ್ನೇ ಮುಚ್ಚಿಸಿ ಬಿಡ್ತೀರಿ. ನಿಮ್ಮಂತವರ ಆಡಳಿತಕ್ಕೆ ಧಿಕ್ಕಾರ ಇರಲಿ. ತುಂಬಿದ ಸಭೆಯಲ್ಲಿ ನನ್ನಮ್ಮನ ಕುರಿತು ಕೇವಲವಾಗಿ ಮಾತಾಡಿದ ನೀವು ನೀವು ನನ್ನಲ್ಲಿ ಮೊದಲು ಕ್ಷಮೆ ಕೇಳಿ.
ನಿನ್ನಲ್ಲಿ ಕ್ಷಮೆಯ
ಪೃಥ್ವಿಪತಿ ಸೈರಿಪುದು ಕಾಲ ಗತಿ ಚದು ಚೋದ್ಯ ಪ್ರಥೆಯ ಸುತ ಕರ್ಣನಲು ವಿಕ್ರಮಿಯು ಸತ್ಯ ವ್ಯಥೆಗೊಳ್ಳದೆ ಪತಿಕರಿಸು ಶುಭವಾಗುವುದು ಮುಂದೆ.
ಹೌದಯ್ಯ
ಆ.
ಮಹಾರಾಜ, ಸಮಾಧಾನ ಮಾಡಿಕೊಳ್ಳು.
ಸ್ವಲ್ಪ ತಡೀರಿ, ಅವನು ಲೊಳಲೊಟ್ಟೆ ಬಾಯಿಯನ್ನು ಮುಚ್ಚಿಸ್ತೇನೆ ಮೊದಲು.
ಮುಚ್ಚಿಸಬಾರ್ದು ಎನ್ನುವಂತ ಉದ್ದೇಶಕ್ಕಾಗಿ ಮತ್ತೆ ಪಕ್ಕದಲ್ಲಿ ತಡವಾಗಿ ಹಾಗಲ್ವೋ, ಅವಸರವೇ ಅನಾಹುತಕ್ಕೆ ಕಾರಣವಾಗ್ತದೆ.
ಅಂದ್ರೆ ಇನ್ನೂ ಹಲಬಲಿ ಅಂತವ. ಹ ಹೌದು.
ಕೆಲವಷ್ಟು ಬಾರಿ ನಾವು ಸಾಕಷ್ಟು ಯೋಚನೆ ಮಾಡಬೇಕು.
ಹಾ ಹಾ
ನಾನೇ ಆಡಿದಂತ ಮಾತು ಸೇನಾ ನಾಯಕನ ಪಟ್ಟಕ್ಕೆ ಈತನೇ ಅರ್ಹ ಎನ್ನುವುದಾಗಿ ಅಲ್ಲ ಎನ್ನುವುದಾಗಿ ನೀನ್ ಹೇಳ್ತಾ ಇದ್ದೀಯಲ್ಲ, ಮತ್ತೆ ಅವ ಕುಲ ಮೂಲ ಮೂಲದ ಬಗ್ಗೆ ಹೇಳ್ತಾ ಇದ್ದೀಯಲ್ಲ, ನಿನಗೆ ಒಂದು ಉದಾಹರಣೆ ಕೊಡ್ತೇನೆ ಕೇಳು. ಕರ್ಣ ಅವನ ಕುಲ ಯಾವುದು ಮೂಲ ಯಾವುದು ಎನ್ನುವುದಾಗಿ ಕೌರವನಿಗೆ ಗೊತ್ತಿರ್ಲಿಲ್ಲ. ಕರ್ಣನನ್ನು ಕರೆದುಕೊಂಡು ಹೋಗಿ ಅಂಗರಾಜ್ಯದ ಪಟ್ಟವನ್ನು ಕೊಡ್ಲಿಲ್ವಾ? ಕರ್ಣ ಮೆರೆದಾಡ್ಲಿಲ್ವಾ? ಸೇನಾ ನಾಯಕನ ಪಟ್ಟವನ್ನು ಏರ್ಬೇಕು ಅಂತಾದ್ರೆ ಬುದ್ಧಿವಂತಿಕೆ ಬೇಕು, ಕುಲ ಮೂಲ ಅಲ್ಲ. ನಾನು ಹೇಳುವುದನ್ನೆಲ್ಲ ಹೇಳಿದ್ದೇನೆ.
ಅದೇ ಉಂಟು, ಕುಲ ಕುಲವೆಂದು ಹೊಡೆದಾಡಬೇಡಿರಯ್ಯ, ದಾಸವಾಣಿಯೇ ಉಂಟು.
ಹಾ ಹೋಗ ಜೋಗಿ ಭಟ್ಟ, ಏನ್ ನಿನ್ನಾಗೆಲ್ಲ ಬಿಟ್ಟಂತ ದಾಸನ ನಾನು. ಸಾಂಕ್ ಮುರಿದಲ್ಲೇ ಸ್ನಾನ ಮಾಡ್ತಾನೆ ಇವನು.
ಮಹಾರಾಜ, ಸೇನಾ ನಾಯಕನ ಪಟ್ಟಕ್ಕೆ ಇವನೇ ಸರಿಯಾದ ಯುಕ್ತಿ ಅನ್ನೋದಾಗಿ ನಾನು ಹೇಳ್ತಾ ಇದ್ದೇನೆ.
ಹ ಸ್ವಾಮಿ,
ಅಲ್ಲ,
ಏನು?
ನಾನು ಇಷ್ಟೊತ್ತು ಬಡಬಡಿಸಿದ್ ಕೇಳಿದ್ದೀರಿ ನೀವು.
ಹೌದು.
ನಾನು ಪುರಾಣ ನಂಬುವುದಿಲ್ಲ ಅಂತ ಮತ್ತೆ ಪುರಾಣಕ್ಕೆ ಬಾಯಿ ಹಾಕಿದ್ರಲ್ಲ ನೀವು. ಕೌರವ ಕರ್ಣ ದೇವರಾಣೆ ಮಾಡಿ ಹೇಳ್ತೇನೆ, ನಾನು ಪುರಾಣ ನಂಬಲಿಲ್ಲ. ಅದರೊಳಗೂ ಕೌರವಂತೂ ಆಗುವುದಿಲ್ಲ. ಎಲ್ಲಾದ್ರೂ ಕೌರವನ ವೇಷ ಮಾಡುವುದಿದ್ರು ಖಂಡಿತ ನಾನು ಮಾಡುವುದಿಲ್ಲ, ಆಯ್ತಾ? ಅವಂತೂ ಆಯುಷ್ಯದಲ್ಲಿ ಕರ್ಣ ಆಗುವುದಿಲ್ಲ.
ಸುಮ್ಮನೆ ಇದೆಲ್ಲ ಅವ್ರ ಹತ್ರ ಹೇಳಲಿಕ್ಕೆ ಹೋಗಬೇಡಿ. ಅವ್ರಿಗೆ ಒಳ್ಳೆ ಹಳೆ ಪ್ರಸಂಗ ಯಾವುದೂ ಆಗ್ ಬರುವುದಿಲ್ಲ.
ಆ ಎಲ್ಲ ಅವನಿಗೆ ಮಾರಾಟ. ಬೃಹಸ್ಪತಿ ಮೊಮ್ಮಗ, ಬಾದರಾಯಣನ ಸಂತಾನದವ, ಪುರಾಣ ಹರಿದು ಕುಡಿದು ಬಿಟ್ಟಿದ್ದಾನೆ ಅವ. ಏನ ಹಳೆ ಪ್ರಸಂಗವ? ತನಗೆ ಬೇಕಾದ ಹೊಸ ಪ್ರಸಂಗ ಬಂತ ಅಲ್ಲಿ ಇಲ್ಲಿ ಕೇಳಿ ಬರೆದು ಕಂಠಪಾಠ ಮಾಡಿ ನಮ್ಮ ಎದುರಿ ಬಂದ್ಕ ನಮಗೇನೂ ಗೊತ್ತಿಲ್ಲ ಅಂತ ತೋರಿಸಿದ್ರೆ ಟುಸ್ ಪುಸ್ಸು ಟುಸ್ ಪುಸ್ಸು ಬಿಡ್ತಾನೆ ಇವ. ಹಳೆ ಕತೆ ಅಲ್ವಾ? ಪುರುಷೋತ್ತ ಮಾಡ್ಕೊಂಡು ಮನೆಗೆ ಬಾ, ಯಾವ ಪುರಾಣದ್ದು ಬೇಕು ಹೇಳಿಕೊಡ್ತೇನೆ.
ನನಗಂತ ಅನಿವಾರ್ಯತೆ ಬಂದ್ರೆ ತಂಡಿ ಭಟ್ರ ಮನೆಗೆ ಹೋಗ್ತೇನೆ ಬಿಟ್ರೆ ನಿಮ್ಮಿದ್ದಲ್ಲಿ ಬರುವುದಿಲ್ಲ.